ನಿಜ ಸೀತೆ, ನಿನ್ನ ಮಾತು ನಿಜ. ಮಿಥಿಲೆಯ ರಾಜೋದ್ಯಾನದ ಈ ಹೂಗಳನ್ನು ನಾನು ಮೆಚ್ಚಿದೆ. ಇದನ್ನು ಬೆಳೆಸಿದವರನ್ನು ನಾನು ಪ್ರಶಂಸೆ ಮಾಡಿದ್ದೆ.
ತಮ್ಮ ಪ್ರಶಂಸೆಯನ್ನು ಕೇಳಿದೆ, ಆದರೆ ತಮ್ಮನ್ನು ನೋಡಲಿಲ್ಲ.
ಆದರೇನಾಯಿತು? ಈಗ ನೀನು ನನ್ನ ಬಾಳ ಸಂಗಾತಿಯೇ ಆಗಿರುವೆ ಅಲ್ಲ?
ಅದು ನನ್ನ ಪರಮ ಭಾಗ್ಯ ಸ್ವಾಮಿ, ಪರಮ ಭಾಗ್ಯ.
<laughs> ದೇವತೆಗಳಂತೆ ದೇವತೆಗಳು ಯಜ್ಞ ಯಾಗಾದಿಗಳ ಹವಿಸ್ಸಿಂದ ಕೊಬ್ಬಿ ಮೆರೆಯುತ್ತಿರುವ ಆ ದೇವತೆಗಳ ಅಹಂಕಾರವನ್ನು ಅಡಗಿಸಬೇಕು. ಅಮೃತಪಾನ ಮಾಡುತ್ತಾ ಅಪ್ಸರೆಯರ ನೃತ್ಯ ಗಾಯನಗಳ ಆಮೋದ ಪ್ರಮೋದಗಳಲ್ಲಿ ಮೈ ಮರೆತಿರುವ ಆ ದೇವತೆಗಳು ಏ ರಾವಣನ ಅಟ್ಟಹಾಸಕ್ಕೆ ಗಾಢ ಗಾಢನೆ ತತ್ತರಿಸಬೇಕು. ನನ್ನ ಮುಂದೆ ಮಂಡಿ ಊರಿ ಕುಳಿತು ನಾನು ನೀಡುವ ಕೃಪಾಭಿಕ್ಷೆಗಾಗಿ ದೈನ್ಯದಿಂದ ಬೇಡಬೇಕು.